It is a farm I so welcome back to my vlog, guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಟೈಮ್ ಬಂದು 6 ಗಂಟೆ ಆಗಿದೆ. ನಾನು ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗಿ ಬಂದೆ. ಬೆಳಗ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಂತ ಅನಿಸ್ಲಿಲ್ಲ. ಯಾಕಂದರೆ ನಮ್ಮಮ್ಮ, ನಮ್ಮ ಅಪ್ಪ ಅಮ್ಮ ಆಸ್ಪತ್ರೆಗೆ ಹೋಗ್ಬೇಕಾಗಿತ್ತು ಬೆಳಗ್ಗೆ. ಅದು ಸ್ವಲ್ಪ ದೂರ ಇದೆ, ಇಲ್ಲಿರಲಿಲ್ಲ, ಇಲ್ಲಿರಲ್ಲ ಈಗ. ಎಲ್ಲಮ್ಮ ಇರೋದದು ಎಡಬೆಟ್ಟ. ಅಲ್ಲಿಗೆ ಹೋಗಿ ಒಂದು ನೇಮ್ ಬರ್ಸ್ಬೇಕು. ನೇಮ್ ಬರ್ಸಿ ಒಂದು ದಿನಕ್ಕೆ ಬರೀ 40 ಜನನ ಮಾತ್ರ ನೇಮ್ ತಗೊಳ್ಳೋದಂತೆ. ಅದಕ್ಕೆ ನಮ್ಮಪ್ಪ ಬೆಳಗ್ಗೆ ಹೋಗಿ ನೇಮ್ ಬರ್ಸ್ಬಿಟ್ಟು ಬಂದಿದ್ದೆ. ನೇಮ್ ಬರ್ಸೋಕೆ ಹೋಗಿದ್ರು, ಬಟ್ ಅಲ್ಲಿ ಇವತ್ತು ಆಸ್ಪತ್ರೆ ತೆಗ್ದಿರಲಿಲ್ಲ. ಅದಕ್ಕೆ ನಾನು ಬಂದರು. ಅವ್ರು ಬಂದಮೇಲೆ ನಾನು ಸ್ಕೂಲ್ಗೆ ಹೋಗು, ನಾನು ಇರ್ತೀನಿ ಅಂತ ಅಂದ್ಬಿಟ್ಟು ನಾನು ಸ್ಕೂಲ್ಗೆ ಹೋಗಿದ್ದು ಬಂದೆ. ಈಗ ಟೈಮ್ ಒಂದು 6 ಗಂಟೆ ಆಗಿದೆ. ಇವತ್ತು ಏನಪ್ಪ ವೀಡಿಯೋ ಮಾಡ್ತಿರೋದು ಅಂತಂದರೆ, ನೀವು ಆಲ್ರೆಡಿ ತಂಬ್ಲೈನಲ್ಲಿ ನೋಡಿರ್ತೀರ. ಈಗ Pani Puri ಮಾಡ್ತಿದ್ದಾರೆ ನಮ್ಮಮ್ಮ. ನಾನು ನಿನ್ನೆ ಮೊನ್ನೆ ವೀಡಿಯೋಸ್ಗಳು ಹಾಕೋಕ್ಕಾಗಲಿಲ್ಲ, ಬಟ್ ಈಗ ಇವತ್ತು ಕೂಡ ಲೇಟಾಗಿ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, Pani Puri ಹೆಂಗೆ ಮಾಡ್ತಾರೆ ಅಂತ ನೋಡೋಣ. ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ.
ಓಕೆ ಗೈಸ್, ಇವಾಗ ನಮ್ಮಮ್ಮ Pani Puri ಮಾಡ್ತವ್ರೆ. ಚಪಾತಿನ ಎಂತ ಅಂತಾರಲ್ಲ, ಒತ್ತುತ್ತವ್ರೆ.
ಒತ್ತುತ್ತವ್ರೆ.
ಅದಕ್ಕೆ ನಮಗೇನು ಸಿಕ್ಕಿಲ್ಲ, ಅದಕ್ಕೆ ನಾವು ಸಿಂಪಲಾಗಿ ಇದು ಬಾಟಲ್ ಮುಚ್ಚಳದಲ್ಲಿ ಮಾಡ್ತೀವಿ.
ಮುಚ್ಚಳದಿಂದ ಮಾಡ್ತಿದ್ದಾರೆ. ಆಮೇಲೆ ಎಣ್ಣೆ ಕೂಡ ಕಾಯ್ತಿದೆ. ಆ್ಯಂಡ್ ಇಲ್ಲಿ ಇದು Pani Puri, ಕೆಳಗಡೆ ಗೋಲ್ಗಪ್ಪ ಅದು ಇದೆ, ಆಮೇಲೆ ಕೆಳಗಡೆ ಪಾನಿ ಇದೆ. ಅರ್ಧ ಗಂಟೆ ಫ್ರಿಜ್ಗೆ ಹಾಕಿದ್ದಕ್ಕೆ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ, ಬಟ್ ಖಾರ ಅಷ್ಟೇ ಇದೆ. ಬನ್ನಿ, ಒಂದು ಶೂಟ್ ಹಾಕ್ಕೊಂಡು ಬೇಯಿಸೋದನ್ನ ಶೂಟ್ ಮಾಡ್ತೀನಿ ಬನ್ನಿ.
ಎಷ್ಟೆಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ. ಇದಂತೂ ತಿನ್ನೋಕ್ಕಾಗಲ್ಲ ಅಂದ್ಕೊಂಡಿದ್ದೀನಿ, ನೋಡೋಣ ತಿನ್ನೋಕ್ಕಾಗುತ್ತೆ ಇಲ್ವ ಅಂತ. ಇದಂತೂ ಚೆನ್ನಾಗೈತೆ. ದಿನ Pani Puri ತಿಂದರೆ ಏನಾಗುತ್ತೆ?
ಅಸಿಡಿಟಿ ಬರುತ್ತೆ, ಹೊಟ್ಟೆ ಉರಿ, ಎದೆ ಉರಿ.
ಮನೇಲಿ ಮಾಡಿದ್ರೆ ಏನು ಬರಲ್ವಲ್ಲ? ಇಲ್ಲಿ ನೋಡಿ, ಬೇರೆದು ಯೂಸ್ ಮಾಡ್ತಾವ್ರೆ.
ಮನೇಲಿ ಮಾಡಿದ್ರು ಅಷ್ಟೇ, ಹಸಿಮೆಣ್ಸಿನ್ಕಾಯಿ ಹಾಕಿರಲ್ವಾ, ಎಷ್ಟು ಮಾಡ್ಕೊಂಡು ತಿನ್ನಬೇಕು ಅಷ್ಟೇ ತಿನ್ನಬೇಕು, ಅತಿ ತಿನ್ನಬಾರ್ದು. ತಿಂಗ್ಳಿಗೆ ಒಂದ್ಸಲಿ ಮಾಡ್ಕೊಂಡು ತಿನ್ನಬೇಕು ಅಷ್ಟೆ.
ಎಣ್ಣೆ ಕಾದೈತೆ.
ಇಲ್ಲ ಅಂದರೆ ಆರೋಗ್ಯ ಕೆಟ್ಟೋಗುತ್ತೆ.
ನೋಡಿ, ಈಗ ಪರ್ಫೆಕ್ಟ್ ಸೈಜ್ ಬಂತು.
ಕರೆಕ್ಟ್ ಐತೆ. ಈಗ ಬಿಡ್ಸ್ಕೊಡು ಮನುಷ್ಯ, ಉಗುರು ಟಚ್ ಮಾಡಬೇಡ, ಉಬ್ಬರಲ್ಲ.
ಉಗುರು ಟಚ್ ಉಗುರು ಇಲ್ಲ. ಇದು ಹೆಂಗಮ್ಮ ತೆಗೆಯೋದು? ಈ ಥರ ಮಾಡ್ತೀನಿ.
ನೋಡಿ ಗೈಸ್, ಈಗ ಪರ್ಫೆಕ್ಟ್ ಸೈಜ್ ಬಂತು. ಇದರಿಂದ ಯಾರ್ಯಾರೆಲ್ಲ ಇವು Pani Puri ಮಾಡ್ತೀರಾ, ಇದೇ ಸೈಜ್ ತೊಗೊಂಡು ಕ್ಯಾಪು ಯೂಸ್ ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ ಪಾನಿಪುರಿದು. ನಮ್ಮದು ನಾನು ಪಾವ್ ತಗೊಂಡು ಪಾವ್ ಐಡಿಯಾ ಕೊಟ್ಟೆ, ಇದ್ರಲ್ಲಿ ಮಾಡಿದ್ರು ಫುಲ್ಲು ದೊಡ್ಡದಾಗೋಯ್ತು. ಬಟ್ ಇದ್ರಲ್ಲಿ ಚೆನ್ನಾಗಾಗಿದೆ. ಬನ್ನಿ ಬಿಡಿಸ್ಕೊಡೋಣ.
So guys, finally Pani Puri is ready. 8 time ಎಷ್ಟಾಯಿತು? 8:45, 8:45 ಆಗ್ತಾ ಬಂತು. ಎಲ್ಲ ಅರೇಂಜ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸೇವ್ ಒಂದು ಸಿಗಲಿಲ್ಲ. ಸೊ ನೋಡ್ತಾ ಇರ್ಬೋದು.
ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಹೊರಗಡೆ ಪೂರಿ ಇಷ್ಟು ಟೇಸ್ಟಾಗಿರಲ್ಲ, ಯಾವತ್ತೋ ಮಾಡಿರ್ತಾರೆ. ತುಂಬ ಚೆನ್ನಾಗಿ ಬಂದಿದೆ ಪೂರಿ ಮಾತ್ರ. ಅದೇ ಇದು Pani Puri ಪೂರಿ ಮಾಡೋದು ಕಷ್ಟ, ಅಂದರೆ ಉಬ್ಬಬೇಕಲ್ಲ, ಒಂದೊಂದೇ ಒಂದೊಂದೇ ಹಾಕ್ಕೊಂಡು ನಿಧಾನಕ್ಕೆ ಮಾಡಬೇಕು. ಸೊ ಈಗ 8:45 ಆದ್ದರಿಂದ ಇವತ್ತು ಮುದ್ದೆ ಮಾಡಲಿಲ್ಲ, ಜಸ್ಟ್ ರೈಸ್ ಕೂಗ್ಸಿದ್ದೀನಿ. ಸಾಂಬಾರಿದೆ, ಬೇಳೆ ಬಿನಿಸ್ ಸಾಂಬಾರು, ಬೇಳೆ ಬಿನಿಸ್ ಸಾಂಬಾರು ಮಾಡಿದ್ದೀನಿ, ಕ್ಯಾರೆಟ್ ಹಾಕ್ಬಿಟ್ಟು. ಸೊ ಇದೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಅನ್ನ ಸಾಂಬಾರು ತಿಂದ್ಕೊಂಡು ಮಲ್ಕೊಳ್ಳೋದು. ನನ್ನ ಮಗ ಅಂಗಡೀಲಿದ್ದಾನೆ, ಇವಾಗ ಅವರಪ್ಪ ಬಂದರು, ಸಾಮಾನೆಲ್ಲ ತೊಗೊಂಡು ಬಂದಿದ್ದಾರಲ್ಲ ಅದನ್ನೆಲ್ಲ ಇಳಿಸ್ತಾ ಇದ್ದಾನೆ. ಇಳಿಸ್ಬಿಟ್ಟು ಏನಾದರೂ ಲೆಕ್ಕ ಲೆಕ್ಕ ಹೇಳೋ ಹಾಗಿದ್ರೆ ಹೇಳ್ಬಿಟ್ಟು ಬರ್ತಾನೆ. ಹೇಗಿದೆ ಕಮೆಂಟ್ ಮಾಡಿ ಗಾಯ್ಸ್. ತುಂಬ ಚೆನ್ನಾಗಿದೆ, ಪಾನಿನೂ ಸಖತ್ ಟೇಸ್ಟಾಗಿ ಚೆನ್ನಾಗಿ ಬಂದಿದೆ. ಈಗ ಫಸ್ಟು ಬಂದ. ನೀನು ಟೇಸ್ಟ್ ನೋಡ್ತೀಯಾ, ಅವಳು ಕೊಡ್ಲಾ?
ಅವಳಿಗೆ ಕೊಡು.
ಆಗಲೇ ತಿಂದಿದೆಯಲ್ಲ, ಟೇಸ್ಟ್ ನೋಡೋದೇನು ಬಂತು. ಹ್ಞೂ ಕುತ್ಕೊಳ್ಳಿ.
ಕೂತ್ಕೊ.
ಬಟ್ಟೆಗಳೆಲ್ಲ ಮರ್ಚಿಲ್ಲ, ಇನ್ನೂ ಹಂಗಂಗೆ ಇದೆ. ಅಲ್ಲಿ ಬೆಳಕು ಬರಲ್ಲ ಈ ಕಡೆ. ಅಪ್ಪ ಕಾಲೆಲ್ಲ ಸಖತ್ ನೋಯ್ತೈತಪ್ಪ, ಆಗಿಂದ ನಿಂತ್ಕೊಂಡು. ಹೆಂಗಿದೆ ಒಂದು ತಿಂದು ನೋಡಿ ಹೇಳು.
ಹ್ಞೂ.
ನಿಧಾನಕ್ಕೆ ತಿನ್ನು. ಹೆಂಗಿದೆ?
Okay fam, so finally Pani Puri ಆಗಿದೆ. ನಾನು ಜಾಸ್ತಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಇಷ್ಟೊತ್ತಂಗೆ ಅಂಗಡೀಲಿದ್ದೆ. ನಾನು 7 ಗಂಟೆಗೆ ಹೋಗಿ ಈಗ ಟೈಮ್ ಒಂದು 9 ಗಂಟೆ ಆಗಿದೆ. ಇನ್ನು ಅಂದರೆ 2 ಅವರ್ ಅಂಗಡಿಲೇ ಇದ್ದೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೊಂದು. ಬಟ್ ಪಾನಿಪುರಿ ರೆಡಿ ಆಗಿದೆ, ನೋಡೋಣ ತಿಂದು. ಆವಾಗಲೇ ತಿಂದಿದ್ದೆ, ಬಟ್ ಪಾನಿ ಹಾಕ ತಿಂದಿರಲಿಲ್ಲ.
ಗೈಸ್ ಚೆನ್ನಾಗಾಗಿದೆ. ಆವಾಗಲೇ ತಿಂದು ನೋಡಿದೆ, ಬಟ್ ಪಾನಿ ಜೊತೆ ತಿನ್ನಲಿಲ್ಲ. ಪಾನಿ ಕೂಡ ಒಂದು ಸ್ವಲ್ಪ ಖಾರವಾಗಿ ಚೆನ್ನಾಗಿದೆ. ಹಂಗೈತಾ?
ಕ್ರಿಸ್ಪಿ ಆಗೈತೆ.
ಯಾಕೋ ವೀಡಿಯೋದಲ್ಲಿ ಕ್ಲಿಯರೆನ್ಸ್ ಬರ್ತಾಯಿಲ್ಲ ಗೈಸ್. ನೋಡಬೇಕು, ಒಂದು ಸ್ವಲ್ಪ ಫೋನ್ದು ಫ್ಲ್ಯಾಶ್ ಎಲ್ಲ ಒಂದು ಸ್ವಲ್ಪ ಸರಿ ಮಾಡಿಸ್ಬೇಕು. ಬನ್ನಿ ತಿನ್ಕೊಂಡು ಮುಂದೆ ನಾನು ಕಂಟಿನ್ಯೂ ಮಾಡ್ತೀನಿ. ಚೆನ್ನಾಗಿದೆ. ಫಸ್ಟ್ ಇದು ಬ್ಯಾಟಿಂಗ್ ಮಾಡೋಣ ಸರಿಯಾಗಿ, ಬನ್ನಿ.